ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಬಹುಶಃ ನಮ್ಮ ಈ ಎಲ್ಲ ಎಪಿಸೋಡ್ಗಳನ್ನ ನೀವು ಒಂದು ವರ್ಕ್ಶಾಪಿನ ಮಾದರಿಯಲ್ಲಿಯೇ ನೋಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಆಕ್ಟಿವಿಟೀಸ್ ಏನ್ ಮಾಡ್ತಾರೆ ನೋಡೋಣ.
ಇದೇನಿದು ಪೇರೆಂಟಿಂಗಿಗೂ ಇಷ್ಟೊಂದು ವರ್ಕ್ಶಾಪ್ಗಳಾಗ್ತಾ ಇದೆಯಾ, ಬೇಕಾಗಿದೆಯಾ ಅನ್ನೋ ಒಂದು ಪ್ರಶ್ನೆ ಬಂದಾಗ, ಹೋಗ್ತಾ ಹೋಗ್ತಾ ಜೀವನದಲ್ಲಿ ಬೇರೆ ಬೇರೆ ತರಹ ಪ್ರಾಬ್ಲಮ್ಸ್ಗಳು ಬರ್ತಾ ಇದೆ. ಅದರಲ್ಲೂ ಇವ್ರು ಮಾತಾಡ್ತಾ ಇದ್ರು ನಾವು ಬಂದಾಗ, ಈಗಿನ ಕಾಲದ ಪೇರೆಂಟ್ಸ್ಗೆ, ಈಗಿನ ಯಂಗ್ ಪೇರೆಂಟ್ಸ್ಗೆ ಅವರ ಮಕ್ಕಳನ್ನ ಬೆಳೆಸೋ environment very different from 10 years back or 15 years back. ಇಲ್ಲ ನಾವು ಮಕ್ಕಳು ಬೆಳೆಸಿದಾಗಂತೂ ತುಂಬಾ ವ್ಯತ್ಯಾಸ. ಇವಾಗ 3 ಗಂಟೆ ಕಾಲಕ್ಕೆ ನಮ್ಮ ಮಕ್ಕಳು ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಂತ ಹೇಳಿದಾಗ, ನಮಗೆ ಮನೆ ಪೂರ ಮಕ್ಕಳಿರೋ ಜನಗಳಿರೋರು, ನಮ್ಗೆ ಈ ಪ್ರಾಬ್ಲಮ್ಮೇ ಇರ್ತಾ ಇರಲಿಲ್ಲ. ಮಕ್ಕಳು ಎಲ್ಲರೂ ಹೋಗ್ಬೇಕು ಅಂದರೆ ಯಾರೋ ಒಬ್ರನ್ನ ಹತ್ರ ಮಗುನ ಬಿಡೋದು ಹೋಗೋದು, ಅಲ್ಲಿ ನಮಗೇನು ಪ್ರಾಬ್ಲಮ್ಮೇ ಇಲ್ಲ, ಆ ಥರ ಇದ್ವು ನಾವು. ಸೊ ಅದರಿಂದ there is a lot of change in environment ಇವಾಗ ಸೊಸೈಟಿನಲ್ಲೇನೇನ. ಪೇರೆಂಟಿಂಗ್ ಅಂತ ಏನೋ ಒಂದು ಕಾನ್ಸೆಪ್ಟ್ ಎಲ್ರಿಗೂ ಇದ್ದೇ ಇರುತ್ತೆ. ಮಗುನ ಹುಟ್ಟಿದ ಮತ್ತೆ ನಾನು ಹೀಗೆ ನೋಡ್ಕೋಬೇಕು, ಮಗುನ ಹಾಗೆ ನೋಡಬೇಕು, ಇವಾಗ ಪದ್ಯದಲ್ಲಿ ಹೇಳ್ದಂಗೆ ನಾನು ಈ ಥರ ಬೆಳೆಸ್ಬೇಕು ಮಕ್ಕಳನ್ನ, ಆ ಥರ ಬೆಳೆಸ್ಬೇಕು ಅಂತ ಇರುತ್ತೆ. ಬಟ್ ಆ್ಯಕ್ಚುಲಾಗಿ ಬೆಳೆಸೋವಾಗ ನಮಗೆ ಅಲ್ಲಿ ಸಾಧ್ಯ ಆಗ್ತಾ ಇರಲ್ಲ. ಬೇರೆ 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 ಚಾಲೆಂಜಸ್ಗಳು ಬರೋಕ್ಕೆ ಶುರು ಆಗುತ್ತೆ. ಸೊ ಆ ಚಾಲೆಂಜಸ್ಗಳನ್ನ ಫೇಸ್ ಮಾಡಿಕೊಂಡು ನಾವು ನಮ್ಮ ಧ್ಯೇಯ ನಾವೇನು ಇಟ್ಕೊಂಡಿದ್ದೀವಿ ಮನಸ್ಸಿನಲ್ಲಿ, ನಮ್ಮ ಮಗುನ ಈ ಥರ ಬೆಳೆಸ್ಬೇಕು, ಈ ಥರ ನೋಡ್ಕೋಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಅದನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು. ಮನೆಯಲ್ಲಿರುವಂಥ ಚಾಲೆಂಜಸ್ಸು, ನಾವು ಜೀವನದಲ್ಲಿ ದಿನನಿತ್ಯ ಫೇಸ್ ಮಾಡುವಂಥ ಚಾಲೆಂಜಸ್ಸು, ಅದನ್ನು ಹೇಗೆ ನಾವು ಓವರ್ಕಮ್ ಮಾಡಿಕೊಂಡು ನಾವು ಈ ಧ್ಯೇಯಕ್ಕೂ ಗಮನ ಕೊಟ್ಟು ನಾವು ಮಗುನ ಬೆಳೆಸ್ಕೊಂಡು ಹೋಗಬೇಕು. ಫ್ಯಾಮಿಲಿನಲ್ಲಿ ತುಂಬ ಚಾಲೆಂಜಸ್ ಇರುತ್ತೆ, ಒಂದಲ್ಲ ಎರಡಲ್ಲ. I mean exactly the same challenge. ಇವಾಗ ಮಗುನ ಬಿಟ್ಬಿಟ್ಟು ಎಲ್ಲಪ್ಪ ಬರೋದು ಈ ಥರ ಒಂದು ಜಾಗಕ್ಕೆ ಒಂದು 2-3 ಅವರು ಅನ್ನೋದೇ ಒಂದು ದೊಡ್ಡ ಚಾಲೆಂಜು, ಅದೂ ಒಂದು ಚಾಲೆಂಜು. ಸೊ ಫಿಸಿಕಲ್ ಚಾಲೆಂಜಸ್ ಇರುತ್ತೆ, ಆಮೇಲೆ ಎಮೋಷನಲ್ ಚಾಲೆಂಜಸ್ ಇರುತ್ತೆ. ನಮಗೆ ನಮ್ಮ ಮನಸ್ಸುಗಳಲ್ಲೇ ಏನೇನೋ ಪ್ರಾಬ್ಲಮ್ಸ್ಗಳು ಸಿಕ್ಕಾಕೊಂಡಿರುತ್ತೆ, ಆ ಎಮೋಷನಲ್ ಚಾಲೆಂಜಸ್ ಇರುತ್ತೆ. ರಿಲೇಷನ್ಶಿಪ್ ಚಾಲೆಂಜಸ್, ಮನೆಗಳಲ್ಲಿ ಫ್ಯಾಮಿಲಿ ಒಳಗಡೆ ಒಬ್ಬರಿಂದ ಒಬ್ರಿಗೆ ಯಾವ ರೀತಿ ನಾವು ಬಾಂಧವ್ಯ ಬೆಳೆಸ್ಕೊಂಡು ಚೆನ್ನಾಗಿದ್ದೀವಾ, ಇಲ್ಲ ಅಲ್ಲೇ ಜಗಳಗಳು ಅದು ಇದು ಆಗ್ತಿದ್ಯಾ, ಇಲ್ಲ ಅತ್ತೆ ನಾನು ಮಗು ನೋಡ್ಕೊಳ್ಳಲ್ಲ ಅಂತಾರ, ಇಲ್ಲ ಇನ್ಯಾರು ನಾನು ನನ್ನ ಕೈನಲ್ಲಿ ಆಗಲ್ಲ ಅಂತಾರ, ಹೆಲ್ಪಿಂಗ್ ನೇಚರ್ ಇದೆಯಾ ಒಬ್ರಿಗೊಬ್ರಿಗೆ ಸೇರಿಕೊಂಡು, ಅದು ಒಂದು ಚಾಲೆಂಜು. ಸೊ ಅದನ್ನು ಹೇಗೆ ಸರಿಪಡಿಸ್ಕೋಬೇಕು ನಾವು. ಆಮೇಲೆ economic challenge is another challenge. ದುಡ್ಡು ಕಾಸು ಬೇಕೇ ಬೇಕು, ಎಲ್ಲದಕ್ಕೂ ಬೇಕು ಪ್ರಪಂಚದಲ್ಲಿ, ಮಕ್ಕಳನ್ನ ಬೆಳೆಸೋಕ್ಕಂತೂ ಖಂಡಿತ ಬೇಕೇ ಬೇಕು. ಸೊ ಅದಿದೆಯಾ ನಮ್ಮ ಹತ್ರ, ಎನಫ್ ಇದೆಯಾ, ಅದೇ ಒಂದು ದೊಡ್ಡ ಚಾಲೆಂಜಾಗಿ ಕೂತ್ಕೊಂಡ್ರೆ ಹೇಗೆ ನಾನು ಮಗುನ ಬೆಳೆಸಿ ಮುಂದಕ್ಕೆ ಕರ್ಕೊಂಡು ಹೋಗೋದು, ನನ್ಗೆ ಬೇಕಾಗಿರೋ ತರಹ ನಾನು ಬೆಳ್ಸೋಕ್ಕಾಗತ್ತಾ ನನ್ನ ಮಗುಗೆ, ಇದು ಒಂದು ಚಾಲೆಂಜು. ಸೊ ಕಲ್ಚರಲ್ ಚಾಲೆಂಜಸ್ ಬೇರೆ ಬರುತ್ತೆ ತುಂಬ. ನನ್ನ ಒಂದು ವ್ಯಾಲ್ಯೂಸು, ನನ್ನ ಫ್ಯಾಮಿಲಿನಲ್ಲಿ ನಾನು ಬೆಳೆದು ಬಂದಿರುವಂಥ ರೀತಿ, ಅದು ನಾನು ಹೋದಾಗ ಈ ಗಂಡನ ಮನೆಯಲ್ಲಿ ಆ ಥರ ಇಲ್ಲದೆ ಇರ್ಬೋದು, ಅವರದ್ದು ಬೇರೆ ಥರ ಇರ್ಬೋದು. ಆ ಕಲ್ಚರ್ಗೆ ನಾನು ಹೊಂದ್ಕೊಂಡು ನಾನು ಸರಿಪಡಿಸ್ಕೊಂಡು ಒಂದೇ ರೀತಿಯಲ್ಲಿ ಹೋಗೋಕ್ಕಾಗತ್ತಾ? ನನ್ನ ಇದೆಲ್ಲ ಬೇರೆ, ಬಿಲೀಫ್ಸೇ ಬೇರೆ, ಅದೆಲ್ಲ ಒಂಥರ ಒಂದು ರೀತಿನಲ್ಲಿ ಬರುತ್ತೆ. ಅದು ಒಂದು ದೊಡ್ಡ ಚಾಲೆಂಜು. ಅದನ್ನು ಮಾಡಿಕೊಂಡು ಸರಿಪಡಿಸ್ಕೊಂಡು ಹೇಗೆ ನನ್ನ ಮಗುನ ನಾನು ಚೆನ್ನಾಗಿ ಬೆಳೆಸ್ಕೊಂಡು ಹೋಗೋದು. ಸೊ ಮಗು ಒಂದು ಸೆಂಟರ್, ಅದೇ ಚಾಲೆಂಜಸ್ ಎಲ್ಲ ನಾವು ಫೇಸ್ ಮಾಡ್ತಾ ಇರೋದು ಬೇರೆಯವರ ಜೊತೆನಲ್ಲಿ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಏನು ನಾವು ಮೊದಲು ತಿಳ್ಕೋಬೇಕು ಅನ್ನೋದಕ್ಕೋಸ್ಕರ ನಮ್ಮ ವ್ಯಕ್ತಿತ್ವ ಏನು ಹಾಗಿದ್ರೆ, ನನ್ನ ವ್ಯಕ್ತಿತ್ವದಲ್ಲಿ strength ಇದೆಯಾ, ಇಷ್ಟೆಲ್ಲ ನಾನು ಫೇಸ್ ಮಾಡಿಕೊಂಡು ನನ್ನ ಮಗುನೂ ಬೆಳೆಸ್ಕೊಂಡು ನನ್ನ ಮಗು ಹೇಗೆ ಬೆಳಿಬೇಕೋ ಹಾಗೆ ಬೆಳೆಸ್ಕೊಂಡು ಮಾಡೋದಕ್ಕೆ ನನ್ನ ವ್ಯಕ್ತಿತ್ವದಲ್ಲಿ ಇದೆಯಾ, ನನಗೆ strength ಇದೆಯಾ, ಅದು ಮೊದಲು ಗುರುತಿಸ್ಕೋಬೇಕಾಗತ್ತೆ ಪ್ರತಿಯೊಬ್ಬರೂ. ನನಗೆ ಅದಕ್ಕೆ ಸಾಮರ್ಥ್ಯತೆ ಇದೆಯಾ? ಯಾರೋ ಏನೋ ಹೇಳ್ತಾರೆ ನಮ್ಮ ಮನೆಯಲ್ಲಿ ಅಂದರೆ ನಾನು ಅದಕ್ಕೆ ಸರಿಯಾಗಿ ಸ್ಪಂದಿಸಿ ಮಾತಾಡುವಂಥ ಧೈರ್ಯ ಇದೆಯಾ ನನಗೆ? ನನಗೆ ಒಳ್ಳೆಯ ತಾಳ್ಮೆ ಇದೆಯಾ? ನನಗೆ ಪ್ರೀತಿ ಮಾಡೋ, ಎಲ್ಲರನ್ನೂ ಪ್ರೀತಿಸುವಂಥ ಗುಣ ಇದೆಯಾ? ಸೊ ನನ್ನನ್ನೇ ನಾನು ಕ್ವಶನ್ ಮಾಡ್ಕೋಬೇಕಾಗತ್ತೆ ಮೊದಲು, ನನಗದೆಲ್ಲ ಇದೆಯಾ? ನಾ ಇದ್ದರೆ, ಆ strength ಇದ್ದರೆ, ಸೊ ನೀವೇ ನೋಡ್ತೀರಾ ಎಷ್ಟೋ ಫ್ಯಾಮಿಲೀಸ್ನಲ್ಲಿ, ಈವನ್ ಜಾಯಿಂಟ್ ಫ್ಯಾಮಿಲೀಸ್ನಲ್ಲಿ ತುಂಬ ಹ್ಯಾಪಿಯಾಗಿ ಎಲ್ಲರೂ ಇರ್ತಾರೆ. ಅಲ್ಲಿ ಏನು ಅಂದರೆ ಅಲ್ಲಿ ಒಂದು ಆ ವ್ಯಕ್ತಿತ್ವ, ಪೇರೆಂಟಿಂಗ್ ಗುಣಗಳು ಅಂತ ಒಂದು ಹೇಳ್ತೀವಿ ಅದನ್ನು, ಆ ವ್ಯಾಲ್ಯೂಸು, ಆ ಇದು ಎಲ್ಲ ಅಲ್ಲಿ ಎಲ್ಲ ಸೇರ್ಕೊಂಡಿರುತ್ತೆ ಎಲ್ಲನೂ. ಅಲ್ಲಿ ಅಷ್ಟು ಕ್ಲಾಶಸ್ ಇರೋಲ್ಲ, ಹೇಗೋ ಒಂದು ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ. ಅದೇ ಇನ್ನೊಂದು ಫ್ಯಾಮಿಲಿನಲ್ಲಿ ಬೆಳಗಿಂದ ರಾತ್ರಿವರೆಗೂ ಏನೋ ಒಂದು ಅನ್ಹ್ಯಾಪಿನೆಸ್ಸು, ಏನೋ ಜಗಳ ಅಥವಾ ಏನೋ ಒಂದು ಕಾನ್ಫ್ಲಿಕ್ಟು, ನಿಮಗೂನು ಏನು ಮಾಡೋಕ್ಕಾಗಲ್ಲ ಅನ್ನೋ ಒಂಥರ ಒಂದು ಪ್ರಾಬ್ಲಮ್ಮು. ಇಲ್ಲಿ ಬಂದು ಓನ್ಲಿ 5 strengths of yours, ಈ ಚಾಲೆಂಜಸ್ನೆಲ್ಲ ದಾಟ್ಕೊಂಡು ಮಗುವಿನ ಬೆಳೆಸೋದಕ್ಕೆ ನನಗೆ 5 ಗುಣಗಳು ನನ್ನಲ್ಲಿ ಇದೆಯಾ? ಅದೇ ವೀಕ್ನೆಸ್ ಏನಿದೆ ನನಗೆ, ಯಾತಕ್ಕೆ ನಮ್ಮ ಮನೆಯಲ್ಲಿ ನನಗೆ ಈ ಥರ ಕಷ್ಟ ಆಗ್ತಾ ಇದೆ, ಒಂದನ್ನು ಸರಿ ಮಾಡೋಕ್ಕಾಗ್ತಿಲ್ವಲ್ಲ, ಒಂದು ರೀತಿನಲ್ಲೂ ನಾನು ಸಂತೋಷವಾಗಿ ಆಗಿಲ್ಲ, ಅಲ್ಲಿ ಏನು ಎನ್ವೈರ್ಮೆಂಟು ಸಂತೋಷವಾಗಿಲ್ಲ. ಸೊ ವೀಕ್ನೆಸ್ ಏನಿದೆಯೋ ಅದನ್ನು ನಾವು ತೆಗೆಯೋದಕ್ಕೆ ಪ್ರಯತ್ನ ಮಾಡಬೇಕು, ಏನು ಮಾಡಬೇಕು ಅಂತ ಬಿಟ್ಟು ಅಂತ. Then you can definitely solve lot of problems in a family. ಫ್ಯಾಮಿಲಿನಲ್ಲಿ ಎಲ್ಲ ಸಂತೋಷ ಇದ್ದು, ಎಲ್ಲ ಫ್ಯಾಮಿಲಿ ಅಂದರೆ I am not talking about big huge family, ಇವಾಗಿನ ಕಾಲಕ್ಕೆ ಏನೂ ಇಲ್ಲ. ಸಿಂಗಲ್ ಫ್ಯಾಮಿಲಿನೇ ಆದ್ರೂ ಸಿಂಗಲ್ ಫ್ಯಾಮಿಲಿನೇ, ಅಲ್ಲೂ ಯಾರೋ ಬರ್ತಿರ್ತಾರೆ ಹೋಗ್ತಿರ್ತಾರೆ, ಅದು ಇದು ಎಲ್ಲ ಇರುತ್ತಲ್ಲ, ಏನೋ ಕಾನ್ಫ್ಲಿಕ್ಟ್ಸ್ಗಳು ಅಲ್ಲೂ ಇರುತ್ತೆ. ಸೊ ಅದನ್ನು ಸರಿ ಮಾಡ್ಕೊಳ್ಳುವಂಥ ಒಂದು ಇದು ಒಂದು ಟಾಪಿಕ್ಕು ನಾವು ಮಾಡಿದ್ವು. ಇದಾದ್ಮತ್ತೆ ಮಕ್ಕಳ ಅವಶ್ಯಕತೆಗಳು ತುಂಬ ಮುಖ್ಯವಾಗಿ ಡಿಸ್ಕಸ್ ಮಾಡಿದ್ವು. ಹುಟ್ಟಿದಿಂದ ಅಂತ ಅಲ್ಲ, ಕನ್ಸೆಪ್ಷನ್ನಿಂದಾನೇ ಏನೇನು ಅಗತ್ಯಗಳು ನಾವು ಮಕ್ಕಳಿಗೆ ನೀಡಬೇಕು ಅಂತ ಹೇಳ್ಬಿಟ್ಟು ಅಂತ. ಸೊ ಅಲ್ಲಿ ಬಂದು ಎಮೋಷನಲ್ ನೀಡ್ಸ್ ಇರುತ್ತೆ ಮಕ್ಕಳಿಗೆ. ನಾವು ಅಲ್ಲಿ ಮಗುಗೆ ಬಾಂಡಿಂಗ್ ಕ್ರಿಯೇಟ್ ಮಾಡಬೇಕು, ಟ್ರಸ್ಟ್ ಕ್ರಿಯೇಟ್ ಮಾಡಬೇಕು, ಸೆನ್ಸ್ ಆಫ್ ಸೆಕ್ಯೂರಿಟಿ ಮಾಡಬೇಕು ಹುಟ್ಟಿದ ನಿಮಿಷದಿಂದಾನೇ. ಹಾಗಂದರೆ ನಾವು ಯಾವ ರೀತಿಯ ಒಂದು ಎನ್ವೈರ್ನ್ಮೆಂಟ್ನಲ್ಲಿ ಮಗುನ ಬೆಳೆಸಬೇಕು, ಆ ನೀಡಿದೆ ಮಗುಗೆ, ಅದನ್ನು you have to take care of that. So ಅದಕ್ಕೆ ನನಗೆ ಶಕ್ತಿ ಇದೆಯಾ ಇಷ್ಟು ಈ ಒಂದು ಸಮಾಧಾನದ ಒಂದು ರೀತಿನಲ್ಲಿ ಮಗುನ ಬೆಳೆಸೋದಕ್ಕೆ? ಇದಕ್ಕೂ ಅದಕ್ಕೂ ಕನೆಕ್ಷನ್ ಇದೆ ನನ್ನ ವ್ಯಕ್ತಿತ್ವಕ್ಕೂ ಈ ನೀಡ್ಸ್ನ ಸಾಲ್ವ್ ಮಾಡೋದಕ್ಕೆ. ಈ ನೀಡ್ಸ್ನ ನಾವು ನೋಡ್ಕೊಳ್ದೆ ಹೋದರೆ ಮಗುವಿನ ಬೆಳವಣಿಗೆನೇ ಪ್ರಾಬ್ಲಮ್ ಬರುತ್ತೆ, ಆವಾಗಲೇ ಶುರುವಿಂದನೇ ಪ್ರಾಬ್ಲಮ್ ಬರುತ್ತೆ. ಸೊ ಫಿಸಿಕಲ್ ನೀಡ್ಸು ಸರಿಯಾದ ಅದು ಸ್ಟೇಜ್ ವೈಸ್ ಹುಟ್ಟಿನಿಂದ ಹೋಗ್ತಾ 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 ಬೆಳೀತಾ 21 ಇಯರ್ಸ್ವರೆಗೂ ನಾವು ನೋಡ್ಕೋಬೇಕು ಅಂದರೆ ಫಿಸಿಕಲ್ ನೀಡ್ಸ್ನಲ್ಲಿ health, hygiene and the nutritional needs ಬರುತ್ತೆ. ಸೊ ಆ ನ್ಯೂಟ್ರಿಷನಲ್ ನೀಡ್ಸು ಮಗು ಹುಟ್ಟಿದ ತಕ್ಷಣ ಕೊಡುವಂಥದ್ದು ಹಾಲು, ಬ್ರೆಸ್ಟ್ ಮಿಲ್ಕು. ಆದರೆ ಹೋಗ್ತಾ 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 ಬೇರೆ ಬೇರೆ ಊಟಗಳು ಬೇರೆ ಎಲ್ಲ ಕೊಡಬೇಕಾಗತ್ತಲ್ವಾ? ಸೊ ಆ ಒಂದು ಇದರಲ್ಲಿ ಅದನ್ನು ನಾವು ಡಿಸ್ಕಸ್ ಮಾಡಿದ್ವು. ಆ್ಯಂಡ್ then learning needs ಅಂತ ತುಂಬ ಇಂಪಾರ್ಟೆಂಟ್ ಆದ ನೀಡ್ ಇದೆ ಮಗುಗೆ. ಹುಟ್ಟಿದ ನಿಮಿಷದಿಂದಾನೇ ಅದು ಶುರು ಮಾಡ್ಕೊಳುತ್ತೆ, ನಾನು ಎಲ್ಲಿ ಬಂದೆ, ನಾನು ಏನಾದೆ, ಇದ್ದಕ್ಕಿದ್ದಾಗೆ ಎಲ್ಲೋ ಬಂದು ಕೂತಿದ್ದೀನಲ್ಲ, ಹೊಟ್ಟೆನಲ್ಲಿ ಆಯ ಕೂತಿದ್ದೆ, ಸೊ ಇದ್ಯಾರಿದು, ಯಾರೋ ಬರ್ತಾರೆ, ನನ್ನನ್ನು ಎತ್ಕೋತಾರೆ, ನನಗೇನೋ ಕೊಡ್ತಾರೆ, ನಾನು ಅತ್ತಾಗೆಲ್ಲ ಬರ್ತಾರೆ. ಸೊ ಈ ತರಹ ಒಂದು ಆ ನೀಡ್ಸು, ಲರ್ನಿಂಗ್ ನೀಡ್ಸು ಎಲ್ಲನೂ. ಆಮೇಲೆ ಇದೇನಿದು ಇದೇನಿದು ಅಂತ ಶುರು ಆಗುತ್ತೆ. ಸೊ ನಾವು ಇವತ್ತಿನ ದಿವಸ ನಾವು we are focusing on child development. ಆ ಚೈಲ್ಡ್ ಡೆವಲಪ್ಮೆಂಟ್ನಲ್ಲಿ ಮಗು ಹುಟ್ಟಿದ ಮತ್ತೆ ಏನೇನು ಕಲಿಕೆಗಳು ಶುರು ಆಗುತ್ತೆ, ಏನೇನು ಡೊಮೇನ್ಸ್ನಲ್ಲಿ ಕಲಿಕೆಗಳು ಶುರು ಆಗುತ್ತೆ ಅನ್ನೋದನ್ನ ಇವತ್ತು ಮಾತಾಡ್ತಾ ಇದ್ದೀವಿ ಅದನ್ನ. ಆಮೇಲೆ ಅರ್ಲಿ ಡಿಟೆಕ್ಷನ್ ಅಂತ ಒಂದಿದೆ, ಅದು ನೀಡು ಮಕ್ಕಳಿಗೆ. ಏನೋ ಒಂದರಲ್ಲಿ ಕುಂದು ಕೊರತೆ ನಿಮಗೆ ಕಂಡ್ರೆ ಮಕ್ಕಳಲ್ಲಿ ಇಮ್ಮಿಡಿಯೇಟ್ ಆಗಿ ಅದನ್ನು ಡಾಕ್ಟ್ರ್ ಹತ್ರ ಹೋಗೋದು ಅಥವಾ ಕೌನ್ಸಿಲರ್ ಹತ್ರನೂ ಹೋಗೋದು, ಚೈಲ್ಡ್ ಡೆವಲಪ್ಮೆಂಟ್ ಎಕ್ಸ್ಪರ್ಟ್ಸ್ ಹತ್ರ ಹೋಗಿ ಈ ಥರ ನನ್ನ ಮಗುಗೆ ಈ ಥರ ಆಗಿದೆ, ಒಂದು ಸ್ವಲ್ಪ ಏನಾಗಿದೆ ಅಂತ ಗೊತ್ತಾಗಲಿಲ್ಲ ಅಂತ ಅದನ್ನು ಗಮನಿಸಬೇಕು. ಎಷ್ಟೋ ಸಲ ಒಂದು 5-6 ವರ್ಷದವರೆಗೂ ಅದನ್ನು ಗಮನಿಸೋದೇ ಇಲ್ಲ ನಾವು. ಆಮೇಲೆ ಇದ್ದಕ್ಕಿದ್ದಾಗೆ ಯಾರು ಹೇಳೋಕ್ಕೆ ಶುರು ಮಾಡ್ತಾರೆ, ಆವಾಗ ನಾವು ಗಮನಿಸ್ತೀವಿ. ಸೊ ಅದೂ ತುಂಬ important. Most important is safety and protection. Safety and ಪ್ರೊಟೆಕ್ಷನ್ನ ಖಂಡಿತವಾಗ್ಲೂ ಹುಟ್ಟಿದ ನಿಮಿಷದಿಂದಾನೇ ಮಗುಗೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಹೋಗ್ತಾ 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 ಟೀನೇಜ್ ಟೈಮ್ನಲ್ಲೂ it becomes again an important issue. So safety ಇದು ನಮ್ಮ ಮಕ್ಕಳಿಗೆ ಅಂತ ನಾವು ಮಾತಾಡ್ತಾ ಇದ್ರು these needs are universal needs for any age. ಇವಾಗ ಅಜ್ಜಿಯರು ಬಂದಿದ್ದಾರೆ ಇಲ್ಲಿ, ಒಂದು ಸ್ವಲ್ಪ ದೊಡ್ಡವರು ಬಂದಿದ್ದಾರೆ, ಅವ್ರಿಗೂ ಇದೇ ನೀಡು, ಅವ್ರಿಗೂ ಸೇಫ್ಟಿ ಆ್ಯಂಡ್ ಪ್ರೊಟೆಕ್ಷನ್ ಇರಬೇಕು ಮನೆಯಲ್ಲಿ, ಅವ್ರಿಗೂ ಅವರ ಏಜ್ಗೆ ಅವ್ರಿಗೆ ಬೇಕಾಗಿರುವಂಥ ಊಟ ಸಿಗಬೇಕು, ಅವ್ರಿಗೂ ಪ್ರೀತಿ ಸಿಗಬೇಕು, ಅವ್ರಿಗೂ ಸೆನ್ಸ್ ಆಫ್ ಸೆಕ್ಯೂರಿಟಿ ಬೇಕು.
ಅವ್ರಿಗೂ ಹೆಲ್ತ್ ಇಶ್ಯೂಸ್ ಬರುತ್ತೆ, ಅವ್ರಿಗೂ ಹೆಲ್ತನ್ನು ನೋಡ್ಕೋಬೇಕು. ಅವ್ರಿಗೂ ಏನೇನೋ ಇದ್ದಕ್ಕಿದ್ದಾಗ ಏನೋ ಏಜ್ ಆಗ್ತಾ ಆಗ್ತಾ ಕಾಯಿಲೆ ಇದು ಅದು ಜಾಸ್ತಿ ಆಗುತ್ತೆ. ಇದ್ದಕ್ಕಿದ್ದಾಗ ಒಂದು ದಿವಸ ನೆಟ್ಟಿಗಿರ್ತೀವಿ, ಇದ್ದಕ್ಕಿದ್ದಾಗ ನೆಕ್ಸ್ಟ್ ಡೇ ಏನೋ ಆಗಿರುತ್ತೆ ನಮಗೆ. ಇಲ್ಲ ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ, ಯಾರ ಹತ್ರನೂ ಮಾತಾಡ್ತಾ ಇರಲ್ಲ. ಅದನ್ನು ಗಮನಿಸಬೇಕು. Early detection is also important. ಯಾತಕ್ಕೆ ನಮ್ಮಮ್ಮ ಇವತ್ತು ಹೀಗೆ ಕೂತಿದ್ದಾರೆ, ಏನಾಯಿತು ಅವ್ರಿಗೇನು ಬೇಜಾರಾಯಿತು? So the needs are same, only responses are different according to the age ಅಷ್ಟೇನೇನು. That is what you have to, that is also parenting. I mean, parenting ಅನ್ನೋದು ಬರೀ ಮಕ್ಕಳದಲ್ಲ, ಇದು it goes on up to ಪೇರೆಂಟ್ಸಿಗೆ shift ಆಗುತ್ತೆ. ಆಮೇಲೆ ಪೇರೆಂಟಿಂಗು ಮಗುನ ನೋಡ್ಕೊಳ್ಳೋ ಬದಲು ಪೇರೆಂಟಿಂಗ್ಗೆ ಶಿಫ್ಟ್ ಆಗುತ್ತೆ. ಎಲ್ಲರ ಇಂಟರಾಕ್ಷನ್ಲೂ ಮಗು ಇನ್ಫ್ಲೂಯೆನ್ಸ್ ಆಗುತ್ತೆ. ಸೊ ಪೇರೆಂಟ್ಸ್ ಅಂದರೆ ಅಪ್ಪ ಅಮ್ಮ, ಆಮೇಲೆ ಆರ್ ಅಂದರೆ ರಿಲೇಟಿವ್ಸು, ರಿಲೇಟಿವ್ಸ್ ಅಂದರೆ ಎಲ್ಲರೂ ಮಿಕ್ಕಿದವರೆಲ್ಲ. ಎಲ್ಡರ್ಸು ಬೇರೆ ಯಾರೋ ಮನೆಗೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನೇಬರ್ಸ್ ತುಂಬ ಇನ್ಫ್ಲೂಯೆನ್ಸ್ ಆಗುತ್ತೆ ಮಕ್ಕಳಿಗೆ, ತುಂಬ ಇನ್ಫ್ಲೂಯೆನ್ಸ್ ಆಗುತ್ತೆ. ಟೀಚರ್ಸ್, ಆಮೇಲೆ ಅದಾದ ಮತ್ತೆ ಸೊಸೈಟಿ ಅಂತ ಹಾಕಿದ್ದೀವಿ. ಸೊಸೈಟಿ ಯಾತಕ್ಕೆ ಹಾಕಿರೋದು ಅಂದರೆ ಹೋಗ್ತಾ ಹೋಗ್ತಾ ಇವಾಗ ಮೊಬೈಲ್ ವರ್ಲ್ಡು. ಸೊ ಇವರು ಹೇಳ್ತಾ ಇದ್ರು ಮೊಬೈಲೇ ಇವಾಗ ಎಲ್ಲ ತಾಯಿ ತಂದೆನೂ ಮೊಬೈಲೇ ಆಗ್ತಾ ಇದ್ದಾರೆ, ಆ ಥರ ಒಂದು ಸ್ಟೇಜ್ ಬರ್ತಾ ಇದೆ. ಸೊ ಸೊಸೈಟಿಯಿಂದ ಇವಾಗ ಹೊರಗಡೆಯಿಂದ ಕಲಿಯೋ ಬದಲು ಮೊಬೈಲಿಂದಾನೇ ಸೊಸೈಟಿ ಇನ್ಫ್ಲೂಯೆನ್ಸಸ್ ಬರ್ತಾ ಇದೆ. ಆ ಸೊಸೈಟಿನಲ್ಲಿ ಏನೇನು ಆಗ್ತಾ ಇದೆಯೋ, ಏನೇನು ಅವ್ರು ನೋಡ್ತಾ ಇದ್ದಾರೋ, ಏನೇನು ಅವ್ರ ಕಿವಿಗೆ ಬೀಳ್ತಾ ಇದೆಯೋ, ಅದನ್ನು ಯಾವ ರೀತಿ ಅವ್ರು ಗ್ರಹಿಸ್ಕೊಳ್ತಿದ್ದಾರೋ ಅದು ಗೊತ್ತಿಲ್ಲ, ದೇವರಿಗೆ ಗೊತ್ತು. ಬಟ್ ಅದು ಇನ್ಫ್ಲೂಯೆನ್ಸ್ ಆಗ್ತಾ ಇದೆ ತುಂಬ. This is the major problem for parents ಇವಾಗ ಬಂದಿರೋದು.
ನಿಮ್ಗೆಲ್ರಿಗೂ ಒಂದು ಹೋಮ್ವರ್ಕನ್ನು ಕೊಟ್ಟರು, ಗಮನಿಸಿದ್ರಾ? ಗಮನಿಸಿರದೆ ಹೋದರೆ ನಾ ಹೇಳ್ತೀನಿ. ಎಷ್ಟು ಚೆನ್ನಾಗಿ ಅರ್ಥ ಮಾಡಿಸಿದ್ರು ಅಂದರೆ, ಮಗು ಒಂದು ಕೇಂದ್ರ, ಮಗುವನ್ನ ಕೇಂದ್ರವಾಗಿ ಇಟ್ಟುಕೊಂಡು ಸುತ್ತಲೂ ಇರುವವರನ್ನ ನಾವು ಹೇಗೆ ಅವರನ್ನು ನಿಭಾಯಿಸ್ತೀವಿ, ಮಗುವನ್ನು ನಿಭಾಯಿಸ್ತೀವಿ, ಅವರನ್ನು ಸರಿ ಮಾಡ್ಕೊಳ್ತೀವಿ, ಮಗುವನ್ನು ಸರಿ ಮಾಡ್ಕೊಳ್ತೀವಿ. ಅಂದ್ರೆ ಮಗು ಕೇಂದ್ರ, ಅದ್ರ ಸುತ್ತಲೂ ಇರುವಂತಹ ಪ್ರತಿಯೊಬ್ಬರೂ ಕೂಡ ಮಗುವಿನ ಜೊತೆಗೆ ಬೆಳೀತಾರೆ. ಮಗು ದೈಹಿಕವಾಗಿ ಬೆಳೆದ ಹಾಗೇನೆ ನಾವು ಮಾನಸಿಕವಾಗಿ ಬೆಳೆಯಬೇಕಾದ ಎಲ್ಲ ಅವಕಾಶಗಳು ಕೂಡ ಅಲ್ಲಿ ಸೃಷ್ಟಿಯಾಗುತ್ತೆ. ಅದು ಹೇಗೆ ಸೃಷ್ಟಿಯಾಗುತ್ತೆ? ಕೇವಲ ಒಂದೇ ಒಂದು ಸಣ್ಣ ಒಂದು ಆಕ್ಟಿವಿಟೀಸ್, ಅದನ್ನು ಆಕ್ಟಿವಿಟೀಸ್ ಅಂತಾನೆ ಕರೆಯೋದಾದ್ರೆ, ನಿಮ್ಮಲ್ಲಿಯೇ ಇರುವಂತಹ strength ಯಾವುದು, 5 ಸ್ಟ್ರೆಂತನ್ನು ಮಗುವನ್ನು ಬೆಳೆಸೋದಕ್ಕೆ ನನ್ನಲ್ಲಿ ಇರುವಂತಹ strength ಯಾವುದು ಮತ್ತು ನನ್ನಲ್ಲಿಯೇ ಇರುವಂತಹ ದೌರ್ಬಲ್ಯ ಯಾವುದು, ನನಗೆ ನಾನಂದುಕೊಂಡ ಹಾಗೆ ಮಗುವನ್ನು ಬೆಳೆಸೋದಕ್ಕೆ ಕಷ್ಟ ಆಗ್ತಾ ಇದೆ ಅಥವಾ ಅದೊಂದು ಚಾಲೆಂಜ್ ಆಗಿದೆ ಅಂದ್ರೆ ನಮ್ಮನ್ನೇ ನಾವು ಅರ್ಥ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಇಂತಹ ಒಂದು ಸಣ್ಣ ಆಕ್ಟಿವಿಟೀಸ್ ಕೂಡ ಹೆಲ್ಪ್ ಆಗ್ಬೋದು. ಇದನ್ನ ಪ್ರತಿದಿನವೂ ಮಾಡಬಹುದಲ್ವಾ? ಯಾಕೆಂದ್ರೆ ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಚಾಲೆಂಜಸ್ ಎದುರಾದಾಗ, ಕಡೆ ಪಕ್ಷ ಚಾಲೆಂಜಸ್ ಎದುರಾದಾಗಾದ್ರೂ ಮಾಡ್ಬಿಡಿ. ಅಂದ್ರೆ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ತಾ ನಾವು ಬೆಳಿತೀವಿ, ಮಗು ಕೂಡ ಬೆಳೆಯುತ್ತೆ, ಇಡೀ ಕುಟುಂಬ ಕೂಡ ಇವಾಲ್ವ್ ಆಗೋದಕ್ಕೆ ಇದೊಂದು ದೊಡ್ಡ ಅವಕಾಶವಾಗುತ್ತೆ. ಹಾಗಾಗಿ ಪೇರೆಂಟಿಂಗನ್ನು ನಾವು ಬೆಳೆಯೋದಕ್ಕಿರುವ ಬಹುದೊಡ್ಡ ಅವಕಾಶವಾಗಿ ನೋಡೋಣ. ಅದೊಂದು ಚಾಲೆಂಜಿಂಗ್ ಆಗಿ ಅಲ್ಲ, ಅಥವಾ ಹೇಗೆ ಬೆಳೆಸೋದಪ್ಪ ಅನ್ನೋ ಹಾಗಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ, ಇವತ್ತಿನ ಸಂದರ್ಭದಲ್ಲಿ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಹೇಗೆ ಅಡಾಪ್ಟ್ ಮಾಡ್ಕೊಳ್ಬೇಕು, ಹೇಗೆ ನಾನು ಅಳವಡಿಸ್ಕೊಳ್ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ರಂಗೋಲಿ ಎಕ್ಸಾಂಪಲ್ ಅಂತೂ ನೀವು ಮರೆಯೋದೇ ಇಲ್ಲ ಅಲ್ವಾ? ಪ್ರತಿದಿನ ಮನೆಯಲ್ಲಿ ರಂಗೋಲಿ ಬಿಡುವಾಗ್ಲೂ ಅದು ಎಷ್ಟು ಚೆನ್ನಾಗಿ ಹೇಳಿದ್ರು. ಅಂಗಳದ ರಂಗೋಲಿಯನ್ನ ಒಂದ್ಸಾರಿ ಹಿಂಗೆ ಒರೆಸಿ ಬಿಡಬಹುದು, ಎಷ್ಟು ಸುಲಭ. ಆದ್ರೆ ಮಗುವಿನ ಮನಸ್ಸಿನಲ್ಲಿ ಮೂಡುವಂತಹ ಈ ನ್ಯೂರಲ್ ಕನೆಕ್ಷನ್ಸ್ ಅನ್ನ ಚಿಕ್ಕ ಚಿಕ್ಕ ಚುಕ್ಕೆಗಳು ಕೂಡ ಬೀರುವ ಪ್ರಭಾವ ಪರಿಣಾಮ ಬೇರೆ ಆಗಿರ್ಬೋದು. ಹಾಗಾಗಿ ಅತ್ಯಂತ ಎಚ್ಚರಿಕೆಯಿಂದ ಒಂದು ಪ್ರಜ್ಞಾಪೂರ್ವಕವಾಗಿ ನಾವು ಮಗುವಿನ ಜೊತೆಗೆ ಹೇಗೆ ವರ್ತಿಸಬೇಕು ಅನ್ನೋದನ್ನು ಕೂಡ ಅರ್ಥ ಮಾಡಿಸಿದ್ರು. ಬಹುಶಃ ನಮ್ಮ ಈ ಎಲ್ಲ ಎಪಿಸೋಡ್ಗಳನ್ನು ನೀವು ಒಂದು ವರ್ಕ್ಶಾಪಿನ ಮಾದರಿಯಲ್ಲಿಯೇ ನೋಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಆಕ್ಟಿವಿಟೀಸ್ ಏನ್ ಮಾಡ್ತಾರೆ ನೋಡೋಣ.